ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಪ್ರತಿದಿನವೂ ಕೂಡ ಒಂದೊಂದು ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಅಂತಂದರೆ ಯಾವಾಗ ಹಣ ಹಾಕ್ತೀವಿ ಅಂತ ಏನಾದರೂ ಸರ್ಕಾರದಿಂದ ಮಾಹಿತಿ ಬಂದಿದೆಯಾ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಹೇಳಿದಾರಾ, ಅಥವಾ ಸಿಎಂ ಸಿದ್ದರಾಮಯ್ಯ ಆಗಲಿ ಅಥವಾ ಬೇರೆ ಅಧಿಕಾರಿಗಳಾಗಲಿ ಏನಾದರೂ ಹೇಳಿದಾರಾ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಒಂದು ಅಪ್ಡೇಟನ್ನು ಕೊಡ್ತಾನೆ ಇರ್ತೀನಿ. ಇವಾಗ ರೀಸೆಂಟಾಗಿ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಈ 12 ಮತ್ತು 13ನೇ ಕಂತಿನ ಹಣದ ಬಗ್ಗೆ ಮಾತಾಡಿದ್ದಾರೆ. ಯಾವಾಗ ಬಿಡುಗಡೆ ಮಾಡ್ತಾರೆ, ಇದ್ರ ಬಗ್ಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ 2 ಲಕ್ಷ ಫಲಾನುಭವಿಗಳಿಗೆ gruhalakshmi ಯೋಜನಾ ಹಣ ಸಿಗೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಯಾರಿಗೆಲ್ಲ ಸಿಗಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇನ್ನೂ ಕೂಡ ಹಣನೇ ಬಿಡುಗಡೆ ಆಗಿಲ್ಲ. ನಿನ್ನೆನೂ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕೆಲವೊಂದಿಷ್ಟು ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ, ಈ ತಿಂಗಳು ಎಂಡಷ್ಟರಲ್ಲಿ ಹಣ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಆಲ್ಮೋಸ್ಟ್ ಈ ಮಂತು ಕೂಡ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಿಲ್ಲ, ಆಲ್ಮೋಸ್ಟ್ ನೆಕ್ಸ್ಟ್ ಮಂತಿಗೆ ಬರುತ್ತೆ ಅಂತ ಅನಿಸುತ್ತೆ. ಈ ಮಂತ್ ಎಂಡಿಗೆ ಅವರು ಬಿಡುಗಡೆ ಮಾಡಿದ್ರೂ ಕೂಡ ಅದು ಪ್ರೋಸೆಸ್ಸು ತುಂಬಾ ಇರುತ್ತೆ. ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಟ್ರೆಜರಿ ಕೊಡ್ತಾರೆ, ಟ್ರೆಜರಿಯಿಂದ DBTಗೆ ಹೋಗಿ DBTಯಿಂದ ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟೆಲ್ಲ ಪ್ರೋಸೆಸ್ ಆಗಬೇಕು. ಅಲ್ಲಿ ಕೆಲವೊಂದೊಂದು ಟೈಮು ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇರುತ್ತೆ, ನೆಟ್ವರ್ಕ್ ಇರಲ್ಲ. ಸೊ ಈ ರೀತಿ ಎಲ್ಲ ಆದಾಗೂ ಕೂಡ ತುಂಬ ಟೈಮ್ ತೊಗೊಳುತ್ತೆ. 2-3 ದಿನ, ಒಂದೊಂದು ವಾರದವರೆಗೂ ಕೂಡ ಟೈಮ್ ತೊಗೊಳುತ್ತೆ. ಅಲ್ಲಿರುವಂಥ ಅಧಿಕಾರಿಗಳೇ ಹೇಳ್ತಾ ಇರೋದು ಈ ಮಂತ್ ಎಂಡ್ ಅಷ್ಟರಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಏನು ಮಾತಾಡಿದ್ದಾರೆ ಅಂತಂದರೆ, ಅವ್ರು ಇವಾಗ ಹೋದ ವಾರ ಅಷ್ಟೇ ಮಾತಾಡಿದರು. ನಾವು ಪ್ರತಿ ವರ್ಷವೂ ಕೂಡ 52,000 ಕೋಟಿಯಷ್ಟು ಹಣನ ನಾವು ಈ ಒಂದು ಯೋಜನೆಗೆ ಹಣನ ತೆಗೆದಿಡ್ತೀವಿ. ಈ ಒಂದು ಯೋಜನೆನ ಖಂಡಿತವಾಗ್ಲೂ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ. ಮತ್ತು ಇನ್ನು ಯಾವ ಯೋಜನೆಗಳು ಕೂಡ ಬಂದಾಗೋಲ್ಲ, ಎಲ್ಲ ಯೋಜನೆಗಳು ಕೂಡ ಕಂಟಿನ್ಯೂ ಇರುತ್ತೆ ಅನ್ನೋ ಒಂದು ರೀತಿಯಲ್ಲಿ ಹೇಳಿದ್ದಾರೆ. ಇದನ್ನು ಕೂಡ ಆದಷ್ಟು ಬೇಗ ನಾನು ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಅಷ್ಟೇ, ಅವರು ಕೂಡ ಮೊನ್ನೆ ಮಾತಾಡಿದಾಗ ಹೇಳಿದರು, ನಿತ್ಯ ಸತ್ಯ ನಿರಂತರ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಂತಂದರೆ ಇದು ಕೂಡ ಯೋಜನೆ ಕ್ಲೋಸ್ ಆಗಲ್ಲ, 5 ವರ್ಷವೂ ಕೂಡ ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಾವು ಈ ಒಂದು ಯೋಜನೆನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಈ ಹಣನ ಡಿಲೇ ಮಾಡ್ತಾ ಇರೋದ್ರಿಂದ ಜನಗಳ ಅಭಿಪ್ರಾಯ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಇವ್ರ ಹತ್ರ ಹಣ ಇಲ್ಲ ಕೊಡೋದಕ್ಕೆ, ಸರ್ಕಾರದ ಬಳಿ ಖಜಾನೆ ಖಾಲಿಯಾಗಿದೆ, ದುಡ್ಡಿಲ್ಲ, ಹಾಗಾಗಿ ಈಗ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರೆ ಇವರು, ಇಲ್ಲ ಕೊಡಲ್ಲ ಅಂತ ಹೇಳಬೇಕು, ಅಂತೇಳ್ಬಿಟ್ಟು ಜನಗಳು ಕೂಡ ಈ ರೀತಿಯಾಗಿ ಬೇರೆ ಬೇರೆ ಒಪಿನಿಯನ್ನ ತಿಳ್ಕೊತಾ ಇದ್ದಾರೆ. ಇನ್ನು ನೋಡಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಈ ಸರ್ಕಾರಕ್ಕೆ ವಿರೋಧವಾಗಿರುವಂಥವ್ರು ಅವರು ಕೂಡ ಹೇಳ್ತಾರೆ, ಅವ್ರ ಹತ್ರ ದುಡ್ಡಿಲ್ಲ, ಎಲ್ಲಿ ಕೊಡ್ತಾರೆ, ಸರ್ಕಾರ ಎಲ್ಲ ಖಾಲಿ ಆಗಿದೆ, ಇನ್ನು ರಾಜ್ಯನ ಡೆವಲಪ್ ಮಾಡೋದಕ್ಕೆ ಅವ್ರ ಹತ್ರ ದುಡ್ಡು ಇಲ್ಲ, ಹಾಗೆ ಈ ರೀತಿ ಎಲ್ಲ ಹೇಳಿರ್ತಾರಲ್ವ. ಸೊ ಹಾಗಾಗಿ ಜನಗಳು ಕೂಡ ನಿಜ ಅಂತ ತಿಳ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಇವರು ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡಲಿಲ್ಲ ಕರೆಕ್ಟಾಗಿ ಅಂದರೆ ಅನ್ನಭಾಗ್ಯ ಯೋಜನೆ ಹಣನಾದರೂ ಹಾಕಬೇಕಾಗಿತ್ತು. ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರ್ತಾ ಇಲ್ಲ, ಜೂನಿಂದ ಬಂದೇ ಇಲ್ಲ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಅಷ್ಟೇ, ಯಾರನ್ನು ಕೇಳಿದರೆ ಎಲೆಕ್ಷನ್ ಆದಾಗಿಂದನೂ ಸರಿಯಾಗಿ ಕೊಟ್ಟೇ ಇಲ್ಲ, ಎಲೆಕ್ಷನ್ ಆದಾಗ ಒಂದು ಕಂತು ಕೊಟ್ಟರು, ಇನ್ನು ಸ್ಟಾಪ್ ಮಾಡಿಬಿಟ್ರು, ನಿಲ್ಲಿಸ್ಬಿಟ್ಟಿದ್ದಾರೆ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ತಾರೆ ಆಲ್ಮೋಸ್ಟ್ ಯಾರನ್ನು ಕೇಳಿದರೂ ಕೂಡ. ಸೊ ಈ ರೀತಿಯಾಗಿ ಡಿಲೇ ಮಾಡೋದ್ರಿಂದ ಜನಗಳಿಗೆ ಬೇಜಾರಾಗುತ್ತೆ. ಕೊಡೋದನ್ನು ಕರೆಕ್ಟ್ ಟೈಮಿಗೆ ಕೊಡ್ತಾ ಹೋದರೆ ಸರ್ಕಾರಕ್ಕೂ ಕೂಡ ಒಳ್ಳೆ ಒಪಿನಿಯನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಇದನ್ನೇ ಹೇಳ್ತಾ ಇದ್ದಾರೆ, ಹಣ ಕೊಡೋದೇ ಕೊಡ್ತೀವಂತೆ, ಯಾಕೆ ಡಿಲೇ ಮಾಡಬೇಕು, ಆದಷ್ಟು ಬೇಗ ಕೊಡೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ನೋಡೋಣ, ಅವರು ಡೇಟ್ ಹೇಳಿಲ್ಲ, ಡೇಟ್ ಹೇಳಿದರೆ ಗೊತ್ತಾಗ್ತಾಯಿತ್ತು ಇಷ್ಟು ದಿನದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅವರು ಪ್ರತಿ ಸರಿನೂ ಕೂಡ ಹೇಳ್ತಾಯಿದ್ರು, ಇನ್ನೊಂದು ವಾರದಲ್ಲೇ ಮಾಡ್ತೀನಿ, ಇನ್ನೊಂದು ವಾರದಲ್ಲೇ ಹಾಕ್ತೀನಿ, 2 ದಿನದಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಈ ಸರಿ ಹಣಕಾಸು ಇಲಾಖೆಯಿಂದ ಹಣ ಬಂದಿಲ್ವಲ್ಲ, ಸೊ ಹಾಗಾಗಿ ಅವರು ಅದು ಯಾವುದೇ ಇಂಥ ದಿನ ಇಂಥ ಸಮಯ ಅಂತ ಹೇಳಿಲ್ಲ. ನೋಡೋಣ, ಆದಷ್ಟು ಬೇಗ ಅಂತ ಹೇಳಿದ್ದಾರೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಕೂಡ ಒಂದಿಷ್ಟು ಸಿಬ್ಬಂದಿಗಳು ಈ ಮಂತ್ ಎಂಡ್ ಅಷ್ಟರಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಇನ್ನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ವೀಡಿಯೋಸ್ನ ನೀವು ನೋಡೇ ಇರ್ತೀರಾ. ಇವತ್ತು ಈ 10 ಜಿಲ್ಲೆಗೆ, ನಾಳೆ ಈ 20 ಜಿಲ್ಲೆಗೆ, ನಾಳೆ ಈ 15 ಜಿಲ್ಲೆಗೆ ಅಂತ ಹಾಕ್ತಾನೆ ಇರ್ತಾರೆ. ಅಟ್ಲೀಸ್ಟು ಜನಗಳಿಗೆ ಹೇಳೋದು ಹೇಳ್ತಾರೆ, ಇರುವಂಥ ನಿಜವಾದ ಸುದ್ದಿನ ಹೇಳಿದರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಈ ರೀತಿಯಾಗಿ ಫೇಕ್ ಎಲ್ಲ ಹೇಳೋದ್ರಿಂದ ಅವ್ರಿಗೂ ಕೂಡ ಏನಾಗುತ್ತೋ ಗೊತ್ತಿಲ್ಲ. ಜನಗಳು ಅದನ್ನೇ ನಿಜ ಅಂತ ಅಂದ್ಕೊಂಡು ಇವತ್ತು ಆ ಜಿಲ್ಲೆಗೆ ಬಂದಿದೆ ಅಂತ ನಮಗೆ ಯಾಕೆ ಬಂದಿಲ್ಲ, ನಮಗೆ ಯಾವಾಗ ಬರುತ್ತೆ, ಅವರಿಗೆಲ್ಲ ಬಂದಿದೆ ನಮಗೆ ಬರ್ತಾಯಿಲ್ಲ ಅಂತ ಈ ರೀತಿಯೂ ಕೂಡ ಅನ್ಕೋತಾರೆ. ಸೊ ಖಂಡಿತವಾಗ್ಲೂ ಹೇಳಬೇಕಂದ್ರೆ ಇಲ್ಲಿ ಇನ್ನೂ ಹಣನೇ ಬಿಡುಗಡೆ ಆಗಿಲ್ಲ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣನೇ ಬಂದಿಲ್ಲ ಸರ್ಕಾರದಿಂದ. ಅದು ಬಂದ ಮೇಲೇ ಆ ಪ್ರೋಸೆಸ್ ಎಷ್ಟು ಇರುತ್ತೆ ಹೇಳಿದ್ನಲ್ವ, ಅಷ್ಟು ಪ್ರೋಸೆಸ್ ಕಂಪ್ಲೀಟ್ ಆಗಿ ಆಮೇಲೆ ನಿಮಗೆ ಹಣ ಬರುತ್ತೆ. ಸೊ ಸದ್ಯಕ್ಕಂತೂ ಬರುತ್ತೆ ಅನ್ನೋ ಹೋಪ್ಸ್ ಇಲ್ಲ. ಇನ್ನು 2 ಲಕ್ಷ ಫಲಾನುಭವಿಗಳಿಗೆ ಸಿಗೋದಿಲ್ಲ ಅಂತ ಹೇಳಿದೆ ಅಲ್ವಾ. ಒಂದು ರೀತಿಯಲ್ಲಿ ನೋಡಿದರೆ ಇದು ಒಂದು ರೀಸನ್ ಇರ್ಬೋದು ಅನಿಸುತ್ತೆ. ಯಾಕಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳೆಲ್ಲ ವೆರಿಫಿಕೇಷನ್ ಆಗ್ತಾ ಇದೆ ಅಲ್ವಾ. ಸೊ ಈಗ 2 ಲಕ್ಷ ಅರ್ಜಿಗಳು ಅಂತಂದರೆ ಸರ್ಕಾರಕ್ಕೆ ಎಷ್ಟೋ ಹೊರೆ ಕಡಿಮೆ ಆಯಿತು. 2 ಲಕ್ಷ ಅಂತಂದರೆ ತುಂಬಾ ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು, ಎಷ್ಟೋ ಹೊರೆ ಕಡಿಮೆ ಆಯಿತು. ಸೊ ಈ ರೀತಿಯಾಗಿ ಎಲ್ಲ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಏನಾದರೂ ಹಾಕ್ತಾರಾ ಅಥವಾ ಸರ್ಕಾರ ಏನು ಹೇಳ್ತಾ ಇಲ್ವೋ ಅದ್ರ ಬಗ್ಗೆ ಅಂತಲೂ ಕೂಡ ಗೊತ್ತಿಲ್ಲ. ನನ್ನ ಅಭಿಪ್ರಾಯ ಇರ್ಬೋದು, ವೆರಿಫಿಕೇಷನ್ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ ಅಂತ. ನೋಡೋಣ, ಇಲ್ಲಿ 2 ಲಕ್ಷ ಫಲಾನುಭವಿಗಳಿಗೆ ಇಲ್ಲ ಅಂತ ಹೇಳಿದಾರಲ್ವ, ಯಾರಿಗೆ ಅಂತಂದರೆ ಈಗ ಟ್ಯಾಕ್ಸ್ ಪೇ ಮಾಡ್ತಾ ಇರೋರು, IT return pay ಮಾಡ್ತಾ ಇರೋಂಥ ಫಲಾನುಭವಿಗಳಿಗೆ ಇನ್ನು ಮುಂದೆ ಸಿಗೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಫೇಕಾಗಿ ಯಾರಾದರೂ ಅರ್ಜಿನ ಸಲ್ಲಿಸಿದ್ದೀರಾ ಅಂದರೆ ಖಂಡಿತವಾಗ್ಲೂ ಅಂಥವ್ರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ.
ಇನ್ನು ಉಳಿದಂಥವ್ರು ಎಲ್ಲರಿಗೂ ಕೂಡ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, IT pay ಮಾಡ್ತಾ ಇದ್ದೀರಾ, ಅಥವಾ BPL ration card ಏನಾದರೂ ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಥವಾ ಫೇಕಾಗಿ ಏನಾದರೂ ಅರ್ಜಿ ಸಲ್ಲಿಸಿದ್ದೀರಾ ಅಂದರೆ ಅಂಥವ್ರದ್ದೆಲ್ಲ ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ಇನ್ನು ಮಿಕ್ಕಿದವ್ರದ್ದು ಎಲ್ಲರಿಗೂ ಕೂಡ ಹಣ ಬರುತ್ತೆ. ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳಿದ್ದಾರೆ. ಹಣ ರಿಲೀಸ್ ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha vlogs Kannada subscribe ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ಲರಿಗೂ ಧನ್ಯವಾದ.